Hello everyone, welcome back to my YouTube channel. ಇವತ್ತಿನ ಜಾಬ್ ಅಪ್ಡೇಟ್ ಬಂದು RRB technician ಹೇಗೆ ಅಪ್ಲೈ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ಣವಾದ ವಿಡಿಯೋವನ್ನು ನೋಡಿ. ಈ ಜಾಬ್ಗೆ ಐಟಿಐನ ಎಲ್ಲ ಟ್ರೇಡ್ನವರು ಅಪ್ಲೈ ಮಾಡ್ಬೋದು. 2024ರಲ್ಲಿ ಯಾರೆಲ್ಲ ಪಾಸಾಗಿದ್ದಿರಲ್ಲ ಅವರು ಕೂಡ ಈ ಜಾಬ್ಗೆ ಅಪ್ಲೈ ಮಾಡ್ಬೋದು. ಹೇಗೆ ಅಪ್ಲೈ ಮಾಡೋದಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ಟೆಪ್ ಬೈ ಸ್ಟೆಪ್. ಇನ್ನೂ ನೀವು ರಿಸಲ್ಟ್ ಶೀಟ್ನ ಡೌನ್ಲೋಡ್ ಮಾಡಿಲ್ಲ ಅಂತಂದರೆ ITI marks card download in 2 minutes ಅಂತ ನನ್ನ ಚಾನಲಲ್ಲೇ ವಿಡಿಯೋ ಇದೆ, ಅದನ್ನು ಪೂರ್ಣವಾಗಿ ವಿಡಿಯೋನ ನೋಡಿ ನಿಮ್ಮ ಐಟಿಐ ಮಾರ್ಕ್ಸ್ ಕಾರ್ಡ್ಗಳನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಇನ್ನು RRB technician ನೋಟಿಫಿಕೇಷನ್ನ ಸಂಪೂರ್ಣವಾದ ವಿವರಣೆಯನ್ನು ಆಲ್ರೆಡಿ 2 ದಿನಗಳ ಮುಂಚೆನೇ ಹಾಕಿದ್ದೀನಿ, ಅದನ್ನು ಒಂದು ಸರಿ ನೋಡಿ. ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಮತ್ತು ಹೇಗೆ ಅಪ್ಲೈ ಮಾಡೋದಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದಕ್ಕೆ ನಿಮ್ಮ ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರ್ ಎರಡೂದು ಮಾರ್ಕ್ಸ್ ಕಾರ್ಡ್ ಬೇಕಾಗಿರುತ್ತೆ, ಅಂದರೆ ಕನ್ಸಾಲಿಡೇಟ್ ಮಾರ್ಕ್ಸ್ ಕಾರ್ಡು. ಅದನ್ನು ಹೇಗೆ ಡೌನ್ಲೋಡ್ ಮಾಡೋದಂತ ಮೇಲ್ಗಡೆ ಕಾಣ್ತಾ ಇದೆಯಲ್ಲ ಕ್ವಶನ್ ಆ್ಯಂಡ್ ಆನ್ಸರ್ ಅಂತ ಅದರಲ್ಲಿದೆ, ಆ ಕ್ಲಿಕ್ ಮಾಡಿ ನಿಮ್ಮ ಮಾರ್ಕ್ಸ್ ಕಾರ್ಡನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಮೊದಲಿಗೆ ಕ್ರೋಮ್ ಓಪನ್ ಮಾಡ್ಕೊಳ್ಳಿ. ಕ್ರೋಮ್ ಓಪನ್ ಮಾಡ್ಕೊಂಬಂದುಬಿಟ್ಟು RRB notification 2024 ಅಂತ ಸರ್ಚ್ ಮಾಡಿ ಗೂಗಲಲ್ಲಿ. ನೀವು ಮೊಬೈಲಲ್ಲಾದರೂ ಹಾಕ್ಬೋದು, ಲ್ಯಾಪ್ಟಾಪಲ್ಲಾದರೂ ಈ ಅಪ್ಲಿಕೇಶನ್ನ ಹಾಕ್ಬೋದು ಈಸಿಯಾಗಿ. ಇನ್ನು ಸೆಕೆಂಡ್ ಆಪ್ಷನ್ ಕಾಣ್ತಾ ಇದೆಯಲ್ಲ RRB apply ಅಂತ, ಅದರ ಮೇಲೆ ಕ್ಲಿಕ್ ಮಾಡಿ. ಸರ್ವರ್ ಬ್ಯುಸಿ ಇರೋದ್ರಿಂದ ಒಂದೆರಡು ಮೂರು ಸರಿ ಟ್ರೈ ಮಾಡಿ, ಖಂಡಿತವಾಗಿಯೂ ಓಪನ್ ಆಗುತ್ತೆ. ಇದನ್ನು ಎಲ್ಲರೂ ಕೂಡ ಐಟಿಐ ಪಾಸ್ ಆದವರು ಅಪ್ಲೈ ಮಾಡ್ಬೋದು. ಯಾರೆಲ್ಲ ಐಟಿಐ ಪಾಸ್ ಆಗಿದ್ದೀರಿ ಅವರು ಅಪ್ಲೈ ಮಾಡ್ಬೋದು. ಈಸಿಯಾಗಿ ಹೇಗೆ ಅಪ್ಲೈ ಮಾಡೋದಂತ ತೋರಿಸ್ಕೊಡ್ತಾ ಹೋಗ್ತೀನಿ. ಇನ್ನು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿ. ಈ ಜಾಬ್ ಬಂದ್ಬಿಟ್ಟು ಎಲ್ಲರಿಗೂ ಗೋಲ್ಡನ್ ಅಪರ್ಚುನಿಟಿ, ಯಾಕಂದರೆ ಮಾರ್ಚಲ್ಲಿನೇ ಈ ಅಪ್ಲಿಕೇಶನ್ ಕ್ಲೋಸ್ ಆಗಿತ್ತು, ಮತ್ತು ರೀಓಪನ್ ಆಗಿದೆ ಏಜ್ ರಿಲ್ಯಾಕ್ಸೇಷನ್ಗೋಸ್ಕರ. ಅದಕ್ಕಾಗಿ ಈಸಿಯಾಗಿ ಅಪ್ಲೈ ಮಾಡಿ. ಮೊದಲಿಗೆ RRB apply ಅಂತ ಸೆಕೆಂಡ್ ಆಪ್ಷನ್ ಎಲ್ಲ ಕ್ಲಿಕ್ ಮಾಡಿದ ಮೇಲೆ ಈ ರೀತಿ RRB original portal open ಆಗುತ್ತೆ. ಯಾಕಂದರೆ ಫೇಕ್ ಪೋರ್ಟಲ್ ಸುಮಾರು ಇದ್ದಾವೆ, ಒಂದು ಸರಿ ಚೆಕ್ ಮಾಡಿ. ಇವಾಗ ನೆಕ್ಸ್ಟ್ ಬಂದು ಇಲ್ಲಿ ನೋಟಿಫಿಕೇಷನ್ಗೆ ಬಂದರೆ ಲೇಟೆಸ್ಟ್ ಅಪ್ಡೇಟಲ್ಲಿ ನೋಟಿಫಿಕೇಷನ್ನ ನಾವು ನೋಡ್ಬೋದು. ಯಾವ್ಯಾವ ಐಟಿಐ ಟ್ರೇಡರ್ಗೆ ಎಷ್ಟೆಷ್ಟು ವೇಕೆನ್ಸಿ ಇದಾವಂತ ನೀವು ಈ ನೋಟಿಫಿಕೇಷನಲ್ಲಿ ನೋಡ್ಬೋದು. ಇನ್ನು ಈ ನೋಟಿಫಿಕೇಷನ್ನ ಸ್ಟಾರ್ಟ್ ಡೇಟ್ ಬಂದು 2/10/2024ರಿಂದ ನೀವು ಅಪ್ಲಿಕೇಶನ್ನ ಹಾಕ್ಬೋದು. 16/10/2024ರವರೆಗೆ ನೀವು ಈ ಅಪ್ಲಿಕೇಶನ್ನ ಹಾಕ್ಬೋದು. 15 ದಿವಸ ನಿಮಗೆ ಕಾಲಾವಕಾಶ ಇರುತ್ತದೆ. ಬೆಂಗಳೂರಿಗೆ ನಾವು ಎಷ್ಟು ವೇಕೆನ್ಸೀಸ್ ಇದ್ದಾವೆ ಅಂತ ನೋಡೋದಾದರೆ, ಮೊದಲಿಗೆ ನೋಡಿ ಇಲ್ಲಿ ಐಟಿಐ ಆದವರು, ಎಲೆಕ್ಟ್ರಿಷಿಯನ್ ಆದವರು, ಫಿಟ್ಟರ್ ಆದವರು ಎಲ್ಲರೂ ಕೂಡ ಈ ಜಾಬ್ಗೆ ಅಪ್ಲೈ ಮಾಡ್ಬೋದು. ಒಂದು ಸರಿ ಈ ನೋಟಿಫಿಕೇಷನ್ನ ಕ್ಲಿಯರಾಗಿ ಓದ್ಕೊಳ್ಳಿ, ಆಮೇಲೆ ಅಪ್ಲೈ ಮಾಡಿ. ಇನ್ನು ನಾವು ವೇಕೆನ್ಸೀಸ್ನ ನೋಡೋದಾದರೆ ಇಲ್ಲಿ ನಾವು ಬೆಂಗಳೂರಿಗೆ ಪ್ರಿಫರೆನ್ಸ್ ಮಾಡೋದ್ರಿಂದ ಬೆಂಗಳೂರಿಗೆ ಟೋಟಲ್ ಬಂದ್ಬಿಟ್ಟು 337 ವೇಕೆನ್ಸೀಸ್ ಇದ್ದಾವೆ. ಅಪ್ಲಿಕೇಶನ್ ಹಾಕುವಾಗ ಏನಾದರೂ ಸಮಸ್ಯೆಗಳು ಕಂಡು ಬಂದಲ್ಲಿ ನನಗೆ ಕಮೆಂಟ್ ಮಾಡಿ, ನಾನು ಅದನ್ನು ಸಾಲ್ವ್ ಮಾಡೋಕ್ಕೆ ಹೇಳ್ತೀನಿ. ಹೇಗೆ ಸಾಲ್ವ್ ಮಾಡೋದಂತ ತಿಳಿಸ್ಕೊಡ್ತೀನಿ ನಿಮಗೆ ಕಮೆಂಟ್ ಮುಖಾಂತರ.
ನೆಕ್ಸ್ಟ್ ಇದನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಯಾವ ರೀತಿ ಅಪ್ಲಿಕೇಶನ್ ಹಾಕೋದು ಅಂತಂದರೆ, ನೀವು ಇನ್ ಕೇಸ್ RRBಗೆ ಹೊಸದಾಗಿ ಅಪ್ಲಿಕೇಶನ್ ಹಾಕ್ತಾಯಿದ್ದರೆ ಅಪ್ಲೈ ಮೇಲೆ ಕ್ಲಿಕ್ ಮಾಡಿ. ಮೇಲ್ಗಡೆ ಕಾಣ್ತಾ ಇದೆಯಲ್ಲ, ಅಪ್ಲೈ ಮೇಲೆ ಕ್ಲಿಕ್ ಮಾಡಿ. ಅದರಲ್ಲಿ ಎರಡು ಆಪ್ಷನ್ ಬರುತ್ತೆ, create account or already I have account ಅಂತ. ನಾನು ಕ್ರಿಯೇಟ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಈ ರೀತಿ ಮೆನು ಓಪನ್ ಆಗುತ್ತೆ. ಇಲ್ಲಿ ಅಗ್ರಿ ಅಂತ ಕೊಡ್ತೀನಿ, ಓಕೆ ಅಂತ. ಈ ರೀತಿ ಮೆನು ಓಪನ್ ಆಗುತ್ತೆ. ಫಸ್ಟ್ಗೆ ಬಂದುಬಿಟ್ಟು ನಿಮ್ಮ ಕಂಟ್ರಿ ಯಾವುದು ಅಂತ ಇಂಡಿಯಾ ಅಂತ ಮೆನ್ಷನ್ ಮಾಡಿ. ನೆಕ್ಸ್ಟ್ ನಿಮ್ಮ ನೇಮ್ನ ಮೆನ್ಷನ್ ಮಾಡಿ. ನೇಮ್ ಯಾವ ರೀತಿ ಇರಬೇಕಂದ್ರೆ ನಿಮ್ಮ SLC marks ಕಾರ್ಡಲ್ಲಿ ಯಾವ ರೀತಿ ಇರುತ್ತಲ್ಲ ಅದೇ ರೀತಿ ನಿಮ್ಮ ನೇಮ್ನ ಮೆನ್ಷನ್ ಮಾಡಿ. ನೆಕ್ಸ್ಟ್ ಡೇಟ್ ಆಫ್ ಬರ್ತ್, ಎಲ್ಲ ಡೀಟೇಲ್ಸು ಕೂಡ ನಿಮ್ಮ SLC marks ಕಾರ್ಡ್ಗಳಿಗೆ ಮ್ಯಾಚ್ ಆಗಬೇಕು. ಇಲ್ಲಿ ಡೇಟ್ ಆಫ್ ಬರ್ತ್ನು ಕೂಡ ರೀ ಎಂಟ್ರಿ ಮಾಡಿ. ನೆಕ್ಸ್ಟ್ ಬಂದುಬಿಟ್ಟು ಸೆಲೆಕ್ಟ್ ಅ ಜೆಂಡರ್ ಅಂತ ಇದೆ, ಅದನ್ನು ಕೂಡ ಮೇಲ್ ಫಿಮೇಲ್ ಅನ್ನೋದನ್ನು ಎರಡು ಸರಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮ್ಮ ಫಾದರ್ ನೇಮ್ ಮತ್ತು ಮದರ್ ನೇಮ್ ಇದೆ, ಅದನ್ನು ಕೂಡ ಎರಡೆರಡು ಸರಿ ಎಂಟ್ರಿ ಮಾಡಬೇಕು. ನಿಮ್ಮ SLC marks ಕಾರ್ಡಲ್ಲಿ ಹೇಗಿದೆಯಲ್ಲ ಅದೇ ರೀತಿ ಎಂಟ್ರಿ ಮಾಡಿ. ನೆಕ್ಸ್ಟ್ ಆಧಾರ್ ಕಾರ್ಡ್ನ ವೆರಿಫೈ ಮಾಡ್ಕೊಳ್ಳಿ. ನಿಮ್ಮ ಆಧಾರ್ ನಂಬರ್ 12 ಅಂಕಿದು ಇರುತ್ತಲ್ಲ, ಅದನ್ನು ಕರೆಕ್ಟಾಗಿ ಎಂಟ್ರಿ ಮಾಡಿಬಿಟ್ಟು ವೆರಿಫೈ ಯೂಸಿಂಗ್ ಆಧಾರ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಆಧಾರ್ ಕಾರ್ಡ್ ವೆರಿಫೈ ಆಗುತ್ತೆ. ನೆಕ್ಸ್ಟ್ ನಿಮ್ಮ ಮೇಲ್ ID ಬಂದುಬಿಟ್ಟು ಕರೆಕ್ಟಾಗಿ ಎಂಟ್ರಿ ಮಾಡಿ. ಯಾಕಂದರೆ ನಾಳೆ ನಿಮಗೆ ಏನಾದರೂ ಕಾಂಟ್ಯಾಕ್ಟ್ ಮಾಡೋದಿತ್ತಂದರೆ RRB ಅವರು ನಿಮ್ಮ ಮೇಲ್ ಮುಖಾಂತರನೇ ಕಾಂಟ್ಯಾಕ್ಟ್ ಮಾಡ್ತಾರೆ. ಮೇಲ್ ID entry ಮಾಡಿ. ನೆಕ್ಸ್ಟ್ ಜನ್ರೇಟ್ ಎಂಟ್ರ್ OTP ಅಂತ ಹೊಡೀರಿ. ಆಮೇಲೆ ಅಲ್ಲಿ OTPನ ಎಂಟ್ರಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದುಬಿಟ್ಟು ಮೊಬೈಲ್ ನಂಬರ್ನ ಹಾಕಿ. ಮೊಬೈಲ್ ನಂಬರ್ನ ಹಾಕಿಬಿಟ್ಟು ಅಲ್ಲೂ ಕೂಡ ಜನ್ರೇಟ್ ಮೊಬೈಲ್ OTP ಅಂತ ಇದೆಯಲ್ಲ, ಕ್ಲಿಕ್ ಮಾಡಿ. ನೆಕ್ಸ್ಟ್ OTPನ ಎಂಟ್ರಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಕ್ರಿಯೇಟ್ your password ಅಂತ ಇದೆಯಲ್ಲ, ಅಲ್ಲಿ ನಾನು ಫಾರ್ the example ಏನು ಮಾಡ್ತಿದ್ದೀನಪ್ಪ ಅಂತಂದರೆ Raghu@123 ಅಂತ ಹಾಕ್ತಾಯಿದ್ದೀನಿ. R capital ಮಾಡಿಬಿಟ್ಟು AGHU small ಬಂದ್ಬಿಟ್ಟು ಆಮೇಲೆ ಆ್ಯಟ್ ಅಂತ ಯೂಸ್ ಮಾಡಿ 123 ಅಂತ ಹಾಕ್ತಾಯಿದ್ದೀನಿ. ಯಾಕಂದರೆ 8 ಕ್ಯಾರೆಕ್ಟರ್ಸ್ ಇರಬೇಕು ಮಿನಿಮಮ್ಮು, ಅಂದರೆ 8 ವರ್ಡ್ಸ್ ಇರಬೇಕು. ನೆಕ್ಸ್ಟ್ ಈ ಕ್ಯಾಪ್ಚರ್ನ ಕೋಡ್ನ ಎಂಟ್ರಿ ಮಾಡ್ತಾಯಿದ್ದೀನಿ 8125 ಅಂತ. ನೆಕ್ಸ್ಟ್ ಅದಾದಮೇಲೆ ಎಲ್ಲ ಕರೆಕ್ಟ್ ಇದೆ ಅಂತ ಒಂದು ಸರಿ ಚೆಕ್ ಮಾಡಿಬಿಟ್ಟು preview and create an account ಮೇಲೆ ಕ್ಲಿಕ್ ಮಾಡಿ. ಎಲ್ಲವೂ ಈ ರೀತಿ ಗ್ರೀನ್ ಬರುತ್ತಲ್ಲ, ಆ ರೀತಿ ಗ್ರೀನ್ ಕರೆಕ್ಟ್ ಅಂತ ಬರಬೇಕು ಇಲ್ಲಿ ನೋಡಿ. ಆಮೇಲೆ preview and create an account ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅಕೌಂಟ್ ಕ್ರಿಯೇಟ್ ಆಗುತ್ತೆ. ಆಮೇಲೆ ನೀವು ಮತ್ತೆ ಮೇನ್ ಪೇಜಿಗೆ ಬಂದು ಅಪ್ಲೈ ಮೇಲೆ ಕ್ಲಿಕ್ ಮಾಡಿ. I have already account ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಮೇಲ್ IDನ ಕರೆಕ್ಟಾಗಿ ಮೆನ್ಷನ್ ಮಾಡಿ. ಆಮೇಲೆ ಕೆಳಗಡೆ ನೀವು ಆಲ್ರೆಡಿ ಎಂಟ್ರಿ ಮಾಡಿದ್ರಲ್ಲ Raghu@123 ಅಂತ ಎಕ್ಸಾಂಪಲ್ ಕೊಟ್ಟಿದ್ದ ಪಾಸ್ವರ್ಡು, ಅದೇ ರೀತಿಯಾದಂಥ ಪಾಸ್ವರ್ಡ್ನ ಇಲ್ಲಿ ಎಂಟ್ರಿ ಮಾಡಿ. ಮೇಲ್ಗಡೆ ನೀವು ಮೊಬೈಲ್ನಾದರೂ ಹಾಕ್ಬೋದು ಅಥವಾ ಇಮೇಲ್ IDನಾದರೂ ಹಾಕ್ಬೋದು. ಒಂದು ಸರಿ ನಿಮ್ಮ ಪಾಸ್ವರ್ಡ್ನ ವ್ಯೂ ಮಾಡ್ಕೊಳ್ಳಿ. ನೆಕ್ಸ್ಟ್ 5531 ಅಂತ ಕ್ಯಾಪ್ಚರ್ ಕೋಡ್ ಇದೆ, ಅದನ್ನು ಕೂಡ ಎಂಟ್ರಿ ಮಾಡಿಬಿಟ್ಟು ಇವಾಗ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಮೆನು ಓಪನ್ ಆಗುತ್ತೆ. ಈ ಮೆನುನಲ್ಲಿ ನೀವೇನಪ್ಪ ಕ್ಲಿಕ್ ಮಾಡಬೇಕಂತಂದರೆ ಆನ್ಲೈನ್ ಅಪ್ಲಿಕೇಶನ್, ಅಪ್ಲಿಕೇಶನ್ ಹಿಸ್ಟ್ರಿ ಅಂತ ಮೂರು ಆಪ್ಷನ್ ಸಿಗುತ್ತೆ. ಅಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿದರೆ ಫಸ್ಟ್ ಆಪ್ಷನ್ ಬಂದು ನಿಮಗೆ ಟೆಕ್ನಿಷಿಯನ್ಗೆ ಅಪ್ಲೈ ಮಾಡುವಂಥ ಪೋರ್ಟಲ್ ಬರುತ್ತೆ. ಅಲ್ಲಿ "I have no debarred from the RRB" ಮೇಲೆ ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟ್ ಅಂತ ಕೊಡಬೇಕಾಗತ್ತೆ. ಬೆಂಗಳೂರು ನೀವು ಲೊಕೇಶನ್ ಯಾವ್ದು ಬೇಕಾದರೂ ನೀವು ಸೆಲೆಕ್ಟ್ ಮಾಡ್ಕೋಬೋದು. ನಿಮಗೆ ಆಪ್ಷನ್ ಇಲ್ಲೇ ಸಿಗ್ತಾ ಇದೆ. ನೆಕ್ಸ್ಟ್ ನೀವು ಅದನ್ನು ಕ್ಲಿಕ್ ಮಾಡಿದ ಮೇಲೆ ಈ ರೀತಿ ಮೆನು ಓಪನ್ ಆಗುತ್ತೆ. ಇಲ್ಲಿ ನೀವು ಐದು ಪೇಜಸ್ಗಳಲ್ಲಿ ನಿಮ್ಮ ಡಾಟಾನ ತುಂಬಬೇಕಾಗತ್ತೆ. ಒಂದೇದು ಬಂದುಬಿಟ್ಟು ಪರ್ಸ್ನಲ್ ಡೀಟೇಲ್ಸ್, ಆಮೇಲೆ other details, third one educational details, ಹೀಗೆ ಕೊನೆಯದಾಗಿ ನಿಮ್ಮ ಡಾಕ್ಯುಮೆಂಟ್ಸ್ ಅಪ್ಲೋಡು ಮತ್ತು ಲಾಸ್ಟ್ ಸಬ್ಮಿಟ್ ಅಪ್ಲಿಕೇಶನ್ನ ಮಾಡಬೇಕಾಗತ್ತೆ. ಇಲ್ಲಿ ಮೊದಲಿಗೆ ನೋಡೋದಾದರೆ, ಪರ್ಸ್ನಲ್ ಡೀಟೇಲ್ಸಲ್ಲಿ ನಿಮ್ಮ ನೇಮು, ನಿಮ್ಮ ಮೇಲ್ ಐಡಿ ಮತ್ತು ನಿಮ್ಮ ಅಡ್ರೆಸ್ಸು ಇದನ್ನೆಲ್ಲ ಎಂಟ್ರಿ ಮಾಡೋದಾದರೆ, ನೆಕ್ಸ್ಟ್ ಬಂದ್ಬಿಟ್ಟು ಅದರ್ ಡೀಟೇಲ್ಸಲ್ಲಿ ನೀವು ಪರ್ಸ್ನಲಿ ಡಿಸೇಬಲ್ ಆಗಿದ್ದರೆ ಅಥವಾ ಇನ್ನೇನಾದರೂ ನಿಮಗೆ ಕೆಟಗರಿಯಲ್ಲಿ ಜಾಬ್ ಅಪ್ಲಿಕೇಶನ್ ಹಾಕೋದಿದ್ದರೆ ನೀವು ಅದರ್ ಡೀಟೇಲ್ಸಲ್ಲಿ ಹಾಕ್ತಾ ಹೋಗ್ತೀರಾ. ಇನ್ನು ಎಜುಕೇಷನ್ ಡೀಟೇಲ್ಸಲ್ಲಿ ನಿಮ್ಮ 10th ಮತ್ತು ಐಟಿಐ ಮಾರ್ಕ್ಸ್ಗಳನ್ನ ಎಂಟ್ರಿ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಅಪ್ಲೋಡ್ ಪ್ರೊಫೈಲ್ ಡಾಕ್ಯುಮೆಂಟ್ಸ್ ಇದ್ದಲ್ಲಿ ನಿಮ್ಮ ಫೋಟೋ ಮತ್ತು ನಿಮ್ಮ ಸಿಗ್ನೇಚರ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಪೇಮೆಂಟ್ ಮಾಡಿ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಿದ್ರೆ ಮುಗೀತು.